ಭಾರತ ಭೀಮಸೇನೆ ವತಿಯಿಂದ ಇವತ್ತು ಧರ್ಮಸ್ಥಳದ ಸೌಜನ್ಯ ಪ್ರಕರಣದ ಅಂಗವಾಗಿ ಕಳೆದ ಹದಿಮೂರು ವರ್ಷಗಳಿಂದಲೂ ಕೂಡ ನಿರಂತರವಾಗಿ ಸೌಜನ್ಯಳ ಪ್ರಕರಣದಲ್ಲಿ ಇದು ನಾನು ಭಾಗವಹಿಸ್ತಾ ಇರ್ತಕ್ಕಂಥದ್ದು ಹತ್ತನೇ ಹೋರಾಟ ಇದು ಮೈಸೂರಲ್ಲಿ. ಇಡೀ ರಾಜ್ಯ ವ್ಯಾಪ್ತಿ, ದೇಶವ್ಯಾಪ್ತಿ ಲಕ್ಷಾಂತರ ಹೆಣ್ಣುಮಕ್ಕಳು, ಪ್ರಗತಿಪರರು, ಚಿಂತಕರು, ಸಾಹಿತಿಗಳು, ಬುದ್ಧಿಜೀವಿಗಳು ನಾವೆಲ್ಲರೂ ಕೂಡ ಇವತ್ತು ಹೋರಾಟ ಮಾಡಿದ್ರು ಕೂಡ ಕಾನೂನು ಅಂತಕ್ಕಂಥದ್ದು ತೀರ್ಪು ಕೊಡುವಂತ ಸಂದರ್ಭದಲ್ಲಿ ಒಂದು ಹೆಣ್ಮಗಳಿಗಾಗಿರ್ತಕ್ಕಂಥ ಅನ್ಯಾಯವನ್ನ ಸರಿಯಾದ ರೀತಿ ಪರಿಶೀಲನೆ ಮಾಡಿ, ಅದು ಜಿಲ್ಲಾ ಕೋರ್ಟ್ ಇರ್ಬೋದು, ಹೈಕೋರ್ಟ್ ಇರ್ಬೋದು, ಇವೆರಡೂ ಕೂಡ ನ್ಯಾಯ ಕೊಡೋದ್ರಲ್ಲಿ ವಿಫಲತೆ ಆಗಿದೆ. ಮತ್ತೆ ಆಳುವಂತ ಸರ್ಕಾರವನ್ನು ಕೂಡ ಆ ಸೌಜನ್ಯ ಅನ್ನೋ ಒಂದು ಹೆಣ್ಣುಮಗಳು ಅವಳು ಯಾವುದೇ ಕುಟುಂಬದಲ್ಲಿ ಹುಟ್ಟಿರ್ಲಿ, ಯಾವುದೇ ಜಾತಿಯಲ್ಲಿ ಹುಟ್ಟಿರ್ಲಿ, ಯಾವುದೇ ಧರ್ಮದಲ್ಲಿ ಹುಟ್ಟಿರ್ಲಿ, ಒಂದು ಹೆಣ್ಣುಮಗಳಿಗಾದಂತ ಅಪಮಾನವನ್ನ ಪ್ರತಿಯೊಬ್ಬರು ಕೂಡ ಬಹಳ ಎಚ್ಚರಿಕೆಯಿಂದ ಇದನ್ನ ವಹಿಸಬೇಕಾಗಿತ್ತು. ಇದನ್ನ ಈ ಪ್ರಕರಣದಲ್ಲಿ ಏನು ಫೇಲ್ಯೂರ್ ಆಗಿದೆ ಕಾನೂನು, ಅದನ್ನು ಮತ್ತೆ ನಾವು ಅದನ್ನ ಕೈ ಎತ್ತಿಡಿಬೇಕು ಅಂತೇಳಿ ಇವತ್ತು ಸುಪ್ರೀಂ ಕೋರ್ಟ್ಗೆ ಹೋಗಿದೆ. ಅದು ಆ ಸುಪ್ರೀಂ ಕೋರ್ಟ್ ರಿಓಪನ್ ಮಾಡಿಸಿ ಮತ್ತೆ ಆ ಕುಟುಂಬಕ್ಕೆ ನ್ಯಾಯ ಸಿಗಬೇಕು ಅಂತಕ್ಕಂಥದ್ದು ನಮ್ಮ ಉದ್ದೇಶ.
ಬಂಧುಗಳೇ, ಇವತ್ತು ಏನು ಮೈಸೂರು ಜಿಲ್ಲಾ ಸಮಿತಿ ವತಿಯಿಂದ ಸೌಜನ್ಯ ಅತ್ಯಾಚಾರ ಪ್ರಕರಣವಾಗಿ ಪಾದಯಾತ್ರೆ ಹಮ್ಮಿಕೊಂಡಿದ್ದೀವಿ. ಈ ಪಾದಯಾತ್ರೆ ಹಲವು ಹೆಣ್ಮಕ್ಳು, ಎಲ್ಲಾ ಹೆಣ್ಮಕ್ಳು ಪರವಾಗಿನೂ ಕೂಡ ಪಾದಯಾತ್ರೆ ಮಾಡ್ತಾ ಇರುವಂತದ್ದು. ಈಗ ಆಲ್ರೆಡಿ ಗುಬ್ಬಿ, ತುಮಕೂರಲ್ಲಿ ಪಾದಯಾತ್ರೆ ಮಾಡಿದೀವಿ. ಈ ಮೂವತ್ತೊಂದು ಜಿಲ್ಲೆನೂ ಕೂಡ ಪಾದಯಾತ್ರೆ ಮಾಡಿ ಸೌಜನ್ಯಗಾಗಿರುವಂತ ಅನ್ಯಾಯದ ವಿಚಾರವಾಗಿ ಆ ಹೆಣ್ಮಗಳಿಗೆ ನ್ಯಾಯ ಸಿಗ್ಲಿ ಅಂತ ಹೇಳಿ ಸುಪ್ರೀಂ ಕೋರ್ಟ್ಗೆ ಮರುತನಿಖೆ ಮಾಡಕ್ಕೆ ಮರುತನಿಖೆ ಆಗ್ಲಿ ಅಂತ ಹೇಳಿ ನಾವು ಕೂಡ ಒತ್ತಾಯ ಮಾಡ್ತಾ ಇದೀವಿ. ಅದೇ ರೀತಿ ಈ ಎಸ್ ಐ ಟಿ ತನಿಖೆ ಏನ್ ರಚನೆ ಮಾಡಿದ್ದಾರೆ ಸರ್ಕಾರ, ಆ ಎಸ್ ಐ ಟಿ ತನಿಖೆಯನ್ನ ಪಾರದರ್ಶಕವಾಗಿ ತನಿಖೆ ಆಗ್ಬೇಕು ಅಂತ ಕೂಡ ಆಲ್ರೆಡಿ ಮಾಧ್ಯಮ ಮಿತ್ರರ ಹತ್ರ ಮಾತಾಡಿದೀವಿ. ಅದಲ್ಲದೆ ಕೂಡ ಇವತ್ತು ಯಾರು ಹೋರಾಟ ಮಾಡಬೇಕು ಅಂತ ಮುಂದೆ ಬರ್ತಿದ್ದಾರೆ, ಆ ಹೋರಾಟಗಾರನ್ನೆಲ್ಲ ಬಂಧಿಸುವಂತ ಕೆಲಸ ನಡೀತಾ ಇದೆ. ನೀವು ಬಂಧಿಸಿದ ತಕ್ಷಣ ನಾವು ಏನು ಸಾಯಕ್ಕೆ ನಾವು ಎದುರೋದಲ್ಲ. ಈ ಸೌಜನ್ಯನ ಹೆಣ್ಮಗಳಿಗೆ ನ್ಯಾಯ ಸಿಗೋವರೆಗೂ ಕೂಡ ನಮ್ಮ ಜೀವ ಹೋದ್ರೂ ಪರವಾಗಿಲ್ಲ, ಇದಕ್ಕೆ ನ್ಯಾಯ ಸಿಗ್ಬೇಕು ಅಂತಾನೆ ಭಾರತ ಭೀಮಸೇನೆ ಇಡೀ ರಾಜ್ಯದುದ್ದಕ್ಕೂ ಕೂಡ ಹೋರಾಟ ಮಾಡ್ತೀವಿ ಅಂತ ನಿಮ್ಗೆ ಎಚ್ಚರಿಕೆಯನ್ನು ಕೂಡ ಕೊಡ್ತಾ ಇದ್ದೀನಿ. ಸಿ ನಾವು ಇವತ್ತು ಏನು ಪಾದಯಾತ್ರೆ ಮಾಡ್ತೀವಿ, ಮೂವತ್ತೊಂದು ಜಿಲ್ಲೆಲ್ಲೂ ಕೂಡ ಪಾದಯಾತ್ರೆ ಮಾಡಿ ನಂತರ ಮೂವತ್ತೊಂದು ಜಿಲ್ಲೆಯವರು ಕೂಡ ಧರ್ಮಸ್ಥಳಕ್ಕೆ ಭೇಟಿ ನೀಡಿ ಆ ಸೌಜನ್ಯಕ್ಕೆ ನ್ಯಾಯ ಸಿಗೋವರೆಗೂ ನಾವು ಧರ್ಮಸ್ಥಳದಿಂದ ಎದ್ದು ಬರಲ್ಲ ಅಂತಲೂ ಕೂಡ ನಾನು ಘಂಟಾಘೋಷವಾಗಿ ಹೇಳಕ್ ನಾನು ಇಷ್ಟಪಡ್ತೀನಿ. ಬಂದಿದ್ರೆ.
ಧರ್ಮಸ್ಥಳದಲ್ಲಿ ಆಗಿರುವಂತ ಒಂದು ಸೌಜನ್ಯ ಹೆಣ್ಣು ಮಗಳಿಗೆ ಅನ್ಯಾಯ ಆಗಿರುವುದು, ಅತ್ಯಾಚಾರ ಹಾಗೂ ಹತ್ಯೆಯನ್ನು ಖಂಡಿಸಿ ಒಂದು ಪಾದಯಾತ್ರೆಯನ್ನು ಹಮ್ಮಿಕೊಂಡಿದ್ವಿ. ಈಗ ನಮ್ಮ ಮೈಸೂರು ಜಿಲ್ಲಾ ಭಾರತ್ ಭಾರತ್ ಭೀಮಸೇನೆ ವತಿಯಿಂದ ಹಾಗೂ ಈ ನಮ್ಮ ಸರ್ಕಾರವು ಎಸ್ ಐ ಟಿ ರಚನೆ ಮಾಡಿದೆ. ದಯಮಾಡಿ ಅವ್ರ ಹತ್ರ ಒಂದು ಮನವಿ ತಿಳಿಸೋದೇನಂದ್ರೆ, ಯಾವುದೇ ರೀತಿಯ ಯಾವುದೋ ಒಂದು ಆ, ಹೆಣ್ಣು ಮಗು ಹೆಣ್ಣು ಮಗುವಿಗೆ ಯಾವುದೇ ರೀತಿಯ ಅನ್ಯಾಯ ಆಗ್ದೇನೆ ಒಂದು ನ್ಯಾಯ ಕೊಡಿಸ್ಬೇಕು ಅಂತ ನಾವು ಈ ಈ ಒಂದು ಸಂದರ್ಭದಲ್ಲಿ ನಾವು ಮನವಿ ಮಾಡ್ಕೋತೀವಿ.
ಸುಶೀಲಾ ಅಂತ ಹೇಳಿ ಇಂದು ಸಾಂಸ್ಕೃತಿಕ ನಗರಿ ಮೈಸೂರಿನ ಪುರಭವನದ ಮುಂಭಾಗದಿಂದ ಮೈಸೂರು ಜಿಲ್ಲಾಧಿಕಾರಿ ಕಚೇರಿವರೆಗೆ ಭಾರತ್ ಭೀಮಸೇನಾ ಸಂಘಟನೆಯ ವತಿಯಿಂದ ಧರ್ಮಸ್ಥಳದಲ್ಲಿ ನಡೆದಂತ ಸೌಜನ್ಯ ಆ ನನ್ನ ಸಹೋದರಿಗೆ ನ್ಯಾಯ ಸಿಗ್ಲಿ ಅಂತ ಹೇಳಿ ಈ ದಿನ ಒಂದು ಹೋರಾಟವನ್ನ ಪಾದಯಾತ್ರೆ ಮುಖಾಂತರ ಹಮ್ಮಿಕೊಂಡಿದ್ದಾರೆ. ಎಲ್ಲಾ ಭೀಮ ಬಂಧುಗಳು ಇದಕ್ಕೆ ಸಹಕರಿಸ್ಬೇಕು. ಆ ಹೆಣ್ಣು ಮಗಳಿಗೆ ಆದಂತ ಅನ್ಯಾಯ ನಮ್ಮ ಮನೆ ಮಗಳಿಗೆ ಆದಂತೆ ನಾವು ಭಾವಿಸ್ಬೇಕು. ಯಾಕಂದ್ರೆ ಒಂದು ಹೆಣ್ಣನ್ನ ತಾಯಿಯಾಗಿ ಭೂಮಿ ತಾಯಿಗೆ ಹೋಲಿಸ್ತಾರೆ. ಒಂದು ಹೆಣ್ಣಿಂದನೇ ಇಡೀ ಪ್ರಪಂಚ ಅಂತ ಹೆಣ್ಣನ್ನ ಎಲ್ಲಾ ಕ್ರೂರಿಗಳು ಅತ್ಯಾಚಾರ ಮಾಡಿ ಸಾಯಿಸಿ ಸಾಯಿಸಿ ಬಿಸಾಕ್ತಾರೆ. ಆ ಸಾವಿರ ಅದನ್ನ ಆ ಎಲ್ಲೋ ನ್ಯಾಯ ಅದನ್ನ ಬೆಳಕಕ್ ತರಲ್ಲ. ಯಾರು ಅವ್ರನ್ನ ಅನ್ಯ ಅತ್ಯಾಚಾರ ಮಾಡಿದ್ರೆ ಅಂತ ವ್ಯಕ್ತಿಗಳಿಗೆ ಶಿಕ್ಷೆ ಆಗ್ಬೇಕು, ಅವ್ರನ್ನ ಗಲ್ಲಿಗೇರಿಸ್ಬೇಕು, ಅವ್ರನ್ನ ಈ ನಮ್ಮ ಭಾರತ ದೇಶದಿಂದ ಗಡಿಪಾರ್ ಮಾಡ್ಬೇಕು ಅಂತ ಹೇಳಿ ನಾವು ಇದನ್ನ ಮಾಧ್ಯಮ ಮುಖಾಂತರ ಕೇಂದ್ರ ಮತ್ತು ರಾಜ್ಯ ಸರ್ಕಾರಕ್ಕೆ ಒಂದು ಎಚ್ಚರಿಕೆಯನ್ನ ನೀಡ್ತಾ ಇದೀವಿ. ಆ ಕುಟುಂಬಕ್ಕೆ ನ್ಯಾಯ ಸಿಗ್ಲಿಲ್ಲ ಅಂತ ಅಂದ್ರೆ ನಾವು ಉಪವಾಸ ಸತ್ಯಾಗ್ರಹವನ್ನ ನಾವು ಹೂಡ್ತೀವಿ ಅಂತ ನಾನು ಘಂಟಾಘೋಷವಾಗಿ ಎಚ್ಚರಿಕೆಯನ್ನ ನೀಡ್ತಾ ಇದ್ದೀನಿ ಕೇಂದ್ರ ಮತ್ತು ರಾಜ್ಯ ಸರ್ಕಾರ.